ನೀನು ಪ್ರತಿ ಕೆಲಸ ಮಾಡುವಾಗ ನನ್ನನ್ನೇ ನೆನೆದು ಮಾಡುತ್ತಿರುವೆ. ನನ್ನ ಸ್ಮರಣೆಯೊಂದಿಗೆ ನಿನ್ನ ದಿನವನ್ನು ಶುರು ಮಾಡುವ ನಿನಗೆ ನನ್ನ ಆಶೀರ್ವಾದವಿದ್ದೇ ಇರುತ್ತದೆ. ಹಾಗೆ ನೀನು ಮಾಡುವ ಯಾವ ಕೆಲಸದಲ್ಲೂ ತೊಂದರೆಯಾಗಲು ಈ ಸಾಯಿ ಬಿಡುವುದಿಲ್ಲ ಕಂದ. ನೀನು ಈಗ ತುಂಬ ಬದಲಾಗಿದ್ದೀಯ. ಒಳ್ಳೆಯದನ್ನೇ ಯೋಚಿಸುತ್ತಿರುವೆ, ಒಳ್ಳೆಯದನ್ನೇ ಬಯಸುತ್ತಿರುವೆ, ಹಾಗೆ ಒಳ್ಳೆಯ ದಾರಿಗಳನ್ನೇ ಜೀವನದಲ್ಲಿ ಆಯ್ಕೆ ಮಾಡಿಕೊಂಡಿರುವೆ. ಹಾಗೆ ನಿನ್ನಲ್ಲಿ ಈಗ ಮೊದಲಿಗಿಂತಲೂ ಹೆಚ್ಚೇ ದಯೆ, ಕರುಣೆ, ಪ್ರೀತಿ, ದೃಢತೆ, ಆತ್ಮವಿಶ್ವಾಸ, ಸೇವೆಯ ಮನೋಭಾವನೆ ಮೂಡಿದೆ ಕಂದ. ಬೇರೆಯವರ ದುಃಖ ಕಂಡು ನಿನ್ನ ಮನಸ್ಸು ಮರುಗುತ್ತಿದೆ. ಯಾರದ್ದಾದರ ಕಷ್ಟಕ್ಕೆ ಕೊಂಚವಾದರೂ ಸಹಾಯ ಮಾಡಬೇಕೆಂದು ಮನಸ್ಸು ಸದಾ ಹವಣಿಸುತ್ತಿದೆ. ಹಸಿದವರಿಗೆ ಅನ್ನ, ನೊಂದವರಿಗೆ ಸಮಾಧಾನದ ನಾಲ್ಕು ಮಾತು, ಕುಟುಂಬದಲ್ಲಿ ಶಾಂತಿ ಕಾಪಾಡುವ ಸಲುವಾಗಿ ನಿನ್ನನ್ನೇ ನೀನು ಅನೇಕ ರೀತಿಯಲ್ಲಿ ಬದಲಿಸಿಕೊಂಡು ಅವರ ಬೇಕು ಬೇಡಗಳನ್ನು ಅರಿತು ನಡೆಯುತ್ತಿರುವೆ. ನಾನು ನನ್ನದು ಅನ್ನುವ ಅಹಂಕಾರ ತೊರೆದು, ಸ್ವಾರ್ಥವನ್ನು ತೊರೆದು ಸರಳವಾಗಿ ಬದುಕುವ ಸುಂದರವಾದ ರೂಪಧಾರಣೆ ಮಾಡಿದ್ದೀಯಾ. ಈಗ ನೀನು ನಿನ್ನ ದೇಹದ ಸೌಂದರ್ಯದ ಜೊತೆಗೆ ನಿನ್ನ ವ್ಯಕ್ತಿತ್ವದ ಸೌಂದರ್ಯವನ್ನು ಕೂಡ ಅಗಾಧ ರೀತಿಯಲ್ಲಿ ಪಡೆದುಕೊಂಡಿರುವೆ. ಈಗ ನಿನ್ನ ಮನದಲ್ಲಿ ಮೊದಲಿನಂತೆ ಕೋಪವಿಲ್ಲ, ಬೇಕೇ ಬೇಕು ಅನ್ನುವ ಹವಣಿಕೆ ಇಲ್ಲ. ಎಲ್ಲವನ್ನ ನನ್ನ ಬಾಬಾ ನಡೆಸಿಕೊಡುತ್ತಾರೆ, ನನ್ನನ್ನು ನೋಡಿಕೊಳ್ಳುತ್ತಾರೆ ಎನ್ನುವ ದೃಢ ವಿಶ್ವಾಸವಿದೆ. ಪ್ರೀತಿ, ಕರುಣೆಯ ಮಮಕಾರದ ಮೂರ್ತಿಯಾಗಿದ್ದೀಯ. ನೀನು ನಿನ್ನ ಉದ್ದೇಶಗಳನ್ನು ಈಡೇರಿಸಿಕೊಳ್ಳಲು ಇನ್ನೊಬ್ಬರನ್ನ ಬಲಿ ಕೊಡುವ ಸ್ವಾರ್ಥವನ್ನ ತೊರೆದಿದ್ದೀಯ. ಈಗ ನೀನು ಯಾರನ್ನೂ ನೋಡಿ ಹಂಗಿಸುತ್ತಿಲ್ಲ, ಯಾರ ದುಃಖವನ್ನ ಕಷ್ಟವನ್ನ ನೋಡಿ ಆಡಿಕೊಂಡು ನಗುತ್ತಿಲ್ಲ ಮಗು. ಈಗ ನೀನು ಪರಿಪೂರ್ಣವಾಗಿ ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ ಮಗು. ಈ ನಿನ್ನ ನಿಸ್ವಾರ್ಥ ತುಂಬಿದ ಪ್ರೇಮಕ್ಕೆ, ಕರುಣೆಗೆ ನಾನು ಒಲಿದಿದ್ದೇನೆ ಕಂದ. ಈಗಲೇ ನಿನ್ನ ಯಾವುದೇ ಇಚ್ಛೆಯಾಗಿರಲಿ ಕೋರಿಕೋ, ಖಂಡಿತ ತಕ್ಷಣವೇ ನಿನ್ನ ಪ್ರಾರ್ಥನೆಗೆ ಫಲ ಕೊಡುತ್ತೇನೆ. ನೀನು ಎಷ್ಟು ಭಾಗ್ಯಶಾಲಿಯಾಗಿದ್ದೀಯ. ನಾನೇ ನಿನ್ನ ಜೀವನದಲ್ಲಿ ಸ್ವಯಂ ಆಗಮಿಸಿದ್ದೇನೆ ನಿನ್ನನ್ನು ಮಾರ್ಗದರ್ಶನ ಮಾಡಲಿಕ್ಕಾಗಿ ಮಗು. ಈಗ ನೀನು ಯಾರಿಗಾದರೂ ಸ್ಪಂದಿಸುವ, ಉಪಯೋಗಕ್ಕೆ ಬರುವ ವ್ಯಕ್ತಿತ್ವವನ್ನು ಪಡೆದಿದ್ದೀಯ. ನಿನಗೆ ಸುಖ, ಶಾಂತಿ ತುಂಬಿದ ಆರೋಗ್ಯ, ಜೀವನ, ನೆಮ್ಮದಿ, ಸಂತೋಷವನ್ನ ನೀನು ಕೇಳಿದ ಎಲ್ಲವನ್ನ ನಾನು ಈಗ ಕೊಡಲು ಸಿದ್ಧವಿದ್ದೇನೆ. ನೀನು ಕೂಡ ಅವುಗಳನ್ನು ಪಡೆಯಲು ಯೋಗ್ಯನಾಗಿದ್ದೀಯ ಮಗು. ಮಗು, ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಅಂದರೆ ಅದು ನಿನ್ನ ಉನ್ನತಿ, ಉದ್ಧಾರ, ನೆಮ್ಮದಿ, ಸಂತೋಷವನ್ನ ಖಚಿತಪಡಿಸುತ್ತಿದೆ ಕಂದ. ನಾನು ಯಾರ ಜೀವನವನ್ನು ಸುಮ್ಮನೆ ಪ್ರವೇಶ ಮಾಡುವುದಿಲ್ಲ ಕಂದ. ನಿನ್ನ ಯಾವುದೋ ಜನ್ಮದ ಸೆಳೆತ ನನ್ನನ್ನ ನಿನ್ನಡೆಗೆ ಸೆಳೆಯುತ್ತಿದೆ ಮಗು. ನಾನು ಗುರುವಾಗಿದ್ದೇನೆ. ನಿನ್ನ ಎಲ್ಲ ಚಲನವಲನಗಳನ್ನು ನಾನು ಗಮನಿಸುತ್ತಿರುವೆ. ನಿನ್ನ ಧೈರ್ಯ, ದೃಢತೆ, ಸಹವಾಸ, ನಿನ್ನ ಭಕ್ತಿ, ನಂಬಿಕೆ, ಪ್ರಾರ್ಥನೆ, ಒಳ್ಳೆಯ ಭಾವನೆ, ನಿನ್ನ ಸಂಘರ್ಷ, ನಿನ್ನ ನಡೆ ನುಡಿ, ನಿನ್ನ ಯೋಗ್ಯತೆ, ನಿನ್ನ ಕರ್ಮ ಎಲ್ಲವನ್ನ ನಾನು ಗಮನಿಸುತ್ತಿರುವೆ ಕಂದ. ನೀನು ಇಷ್ಟೆಲ್ಲ ಪರಿಸ್ಥಿತಿಯ ಒತ್ತಡಕ್ಕೂ ಸಿಕ್ಕರೂ ಕೂಡ ನಿನ್ನ ಹೆಜ್ಜೆಗಳನ್ನು ಭರವಸೆಯಿಂದ ನಗುತ್ತಾ ಇಡುತ್ತಿರುವೆ. ಈ ನಿನ್ನ ಕೆಟ್ಟ ಪರಿಸ್ಥಿತಿಯಲ್ಲೂ ಕೂಡ ಎಲ್ಲವನ್ನ ಸಂಭಾಳಿಸುತ್ತಾ ನಡೆಯುತ್ತಿರುವೆ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ. ನನ್ನ ಗುರುವಿನಲ್ಲಿ ನಾನು ದೃಢವಾದ ನಂಬಿಕೆ ಇಟ್ಟು ಸಾಗುತ್ತಿರುವೆ. ಖಂಡಿತ ನನಗೆ ಒಳ್ಳೆಯದೇ ಆಗುತ್ತದೆ ಎನ್ನುವ ನಿನ್ನ ದೃಢ ವಿಶ್ವಾಸದ ಮುಂದೆ ಖಂಡಿತವಾಗಿಯೂ ನನ್ನ ಆಶೀರ್ವಾದ ಪೂರ್ಣವಾಗಿ ನಿನ್ನನ್ನು ಬಂದು ಸೇರುತ್ತದೆ ಕಂದ.
ಚಿಂತೆ ಬೇಡ, ನಾನೇ ಸ್ವಯಂ ನಿನ್ನ ಜೊತೆಗಿರುವೆ. ಈಗ ನೀನು ಹೇಗಿದ್ದೀಯೋ ಅದೇ ತರಹ ನಿನ್ನ ದೃಢತೆಯಲ್ಲೇ, ನಿನ್ನ ಆತ್ಮವಿಶ್ವಾಸದಲ್ಲೇ ಸಾಗು ಕಂದ. ಈ ನಿನ್ನ ಗುಣಗಳಿಗೆ, ವಿಶ್ವಾಸಕ್ಕೆ, ದೃಢತೆಗೆ ಫಲ ಸಿದ್ಧವಾಗುತ್ತಿದೆ. ಮೂರನೆಯ ವ್ಯಕ್ತಿಗಾಗಿ ನಿನ್ನನ್ನು ನೀನು ಎಂದಿಗೂ ಬದಲಿಸಬೇಡ. ಏಕೆಂದರೆ ನೀನು ಸಾಗುತ್ತಿರುವ ದಾರಿ ಸರಿಯಿದೆ, ನನ್ನ ಕೃಪೆ ಇದೆ ಮಗು. ಯಾರಿಗಾಗಿ ನೀನು ನಿನ್ನನ್ನು ಬದಲಿಸಿಕೊಳ್ಳು, ಅವರು ಒಮ್ಮೊಮ್ಮೆ ನಿನ್ನ ಭಾವನೆಗಳಿಗೆ ಸ್ಪಂದಿಸದೆ ಹೋಗುತ್ತಾರೆ ಮಗು. ಹಾಗಾಗಿ ನೀನು ನಿನ್ನನ್ನೇ ನಿನಗಾಗಿಯೇ, ನಿನ್ನ ಉನ್ನತಿ ಶ್ರೇಯಸ್ಸಿಗಾಗಿ, ಈ ನಿನ್ನ ಸಾಯಿಗಾಗಿ ಬದಲಿಸು. ಖಂಡಿತ ನಿನ್ನ ಜೀವನ, ವ್ಯಕ್ತಿತ್ವ ಒಳ್ಳೆಯ ತಿರುವು ಪಡೆದುಕೊಳ್ಳುತ್ತದೆ ಕಂದ. ದುಃಖ ಕಷ್ಟದ ಸಮಯದಲ್ಲೂ ನಿನ್ನ ವಿಶ್ವಾಸ ನಿನ್ನಲ್ಲಿ ದೃಢವಾಗಿದೆ ಕಂದ. ನನ್ನ ಮಾರ್ಗದರ್ಶನವನ್ನು ಅನುಸರಿಸಿ ನಡೆಯುತ್ತಿರುವ ಈ ನಿನ್ನ ಜೀವನಕ್ಕೆ ಈ ಗುರುವಿನ ಶಕ್ತಿಗಳನ್ನು ಧಾರೆ ಎರೆಯುತ್ತೇನೆ. ಪ್ರತಿ ಹಂತದಲ್ಲೂ ನಿನ್ನನ್ನು ರಕ್ಷಿಸುತ್ತೇನೆ, ಪೋಷಿಸುತ್ತೇನೆ, ನಿನಗೆ ಸಹಾಯವನ್ನೂ ಮಾಡುತ್ತೇನೆ. ಉದ್ದೇಶ ಎಷ್ಟೇ ದೊಡ್ಡದಿರಲಿ, ಮಹತ್ತರ ಲಾಭದ್ದೇ ಇರಲಿ, ಅದು ಸಾಗುವ ದಾರಿ ಸರಿ ಇಲ್ಲದಿದ್ದರೆ, ತಪ್ಪಿದ್ದರೆ ಆ ಉದ್ದೇಶಕ್ಕೆ ಸಿಗುವ ಫಲ ನಿಷ್ಫಲವಾಗಿ ಬಿಡುತ್ತದೆ ಕಂದ. ಅದಕ್ಕೆ ಯಾವ ಬೆಲೆ, ಮಹತ್ವ ಸಿಗುವುದಿಲ್ಲ ಕಂದ. ಹಾಗಾಗಿ ಗುರಿ ಸರಿಯಿದ್ದರೆ ಅದನ್ನು ಪಡೆಯುವ ಮಾರ್ಗವನ್ನು ಸರಿಯಾಗಿ ಆಯ್ದುಕೋ. ಈ ಗುರುವು ನಿನ್ನ ಜೊತೆ ಇದ್ದಾರೆ, ನಿನ್ನ ಸಹಾಯಕ್ಕಾಗಿ, ನಿನ್ನ ಮಾರ್ಗದರ್ಶನಕ್ಕಾಗಿ. ನನ್ನಲ್ಲಿ ಸಂಪೂರ್ಣವಾದ ವಿಶ್ವಾಸವಿಟ್ಟು ಮುನ್ನಡೆ. ಖಂಡಿತವಾಗಿಯೂ ನಿನ್ನ ಸಹಾಯಕ್ಕೆ ಸ್ವಯಂ ನಾನೇ ನಿಲ್ಲುತ್ತೇನೆ. ನಿನಗೆ ಸಂಪೂರ್ಣವಾದ ಕೃಪೆಯನ್ನು ನಾನು ಕೊಡುತ್ತೇನೆ ಕಂದ. ನಿನ್ನ ಗುರಿ ಮುಟ್ಟುವ ದಾರಿಯಲ್ಲಿರುವ ಅಡೆತಡೆಗಳನ್ನು ನಾನು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೇನೆ, ಸ್ವಚ್ಛಗೊಳಿಸುತ್ತೇನೆ. ನನ್ನ ಮಾರ್ಗದರ್ಶನ ಹಾಗೂ ಆಶೀರ್ವಾದ ಸದಾ ಕಾಲಕ್ಕೂ ನಿನ್ನ ಜೊತೆ ಇದ್ದೇ ಇರುತ್ತದೆ. ನಿನ್ನ ಒಳ್ಳೆಯ ಉದ್ದೇಶಗಳು ಗೆಲ್ಲುತ್ತವೆ ಕಂದ. ನಿನ್ನ ಪ್ರತಿ ಪ್ರಾರ್ಥನೆಗೆ ಫಲ ಸಿಗುವಂತೆ ಆಶೀರ್ವದಿಸುವೆ ಕಂದ. ಬೆನ್ನ ಹಿಂದೆ ನಿಂತು ಮಾತನಾಡುವವರ ಬಗ್ಗೆ ನಿನಗೆ ಚಿಂತೆ ಬೇಡ. ನಿನ್ನ ಗುರಿ, ಉದ್ದೇಶ, ದಾರಿ ಸರಿ ಇದ್ದರೆ ಸ್ವಯಂ ಈ ಗುರುವೇ ನಿನ್ನ ಜೊತೆ ಸಾಗುತ್ತಾರೆ. ಅನೇಕ ದಾರಿಗಳನ್ನು ತೋರಿಸುವವನು ನಾನೇ, ಅದರಲ್ಲಿ ಗುರಿ ಮುಟ್ಟುವ ಮನಸ್ಸನ್ನು ಕೊಡುವವನು ನಾನೇ, ನಿನ್ನನ್ನು ಗೆಲ್ಲಿಸುವವನು ನಾನೇ ಎಂದು ನಂಬು. ಖಂಡಿತವಾಗಿಯೂ ನಿನ್ನ ಉದ್ದೇಶ ಈಡೇರುತ್ತದೆ. ನಿನ್ನ ಗುರಿಯನ್ನು ನೀನು ಸರಿಯಾದ ಸಮಯಕ್ಕೆ ಹೋಗಿ ಮುಟ್ಟಿ ತಲುಪುತ್ತೀಯ, ಅದರಲ್ಲಿ ಯಶಸ್ವಿ ಜೀವನವನ್ನೂ ನಡೆಸುತ್ತೀಯ. ಹಾಗೆ ನಿನ್ನ ಉದ್ದೇಶಗಳು, ನಿನ್ನ ಇಚ್ಛೆಗಳು ಸಂಪೂರ್ಣವಾಗಿ ಈ ಗುರುವಿನ ಮುಖಾಂತರ ನೆರವೇರುತ್ತವೆ ಕಂದ. ನಂಬಿಕೆ ಇಡು, ದೃಢವಾಗಿರಲಿ ನಿನ್ನ ವಿಶ್ವಾಸ, ಅಚಲವಾಗಿರಲಿ ನಿನ್ನ ನಿರ್ಧಾರ. ಒಳ್ಳೆಯ ಉದ್ದೇಶದಿಂದ ಕೂಡಿರುವ ನಿನಗೆ ಒಳ್ಳೆಯ ಫಲಗಳೇ ಸಿಗುತ್ತಾ ಹೋಗುತ್ತವೆ. ನಾನು ನಿನ್ನ ಪ್ರತಿ ಪ್ರಾರ್ಥನೆಯನ್ನ ಕೇಳಿಸಿಕೊಂಡು ಸುಮ್ಮನೆ ಕುಳಿತಿಲ್ಲ ಕಂದ. ನಿನಗೆ ಹಾಗೆ ಅನ್ನಿಸುತ್ತಿದೆ ಅಷ್ಟೆ. ನಾನು ನಿನ್ನ ಪರವಾಗಿಯೇ ಕೆಲಸ ಮಾಡುತ್ತಿರುವೆ. ನಿನಗೆ ಬೇಕಾದ ದಾರಿಗಳನ್ನೇ ಸಿದ್ಧಪಡಿಸುತ್ತಿರುವೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೆಯುತ್ತಿರುವೆ ಕಂದ. ಖಂಡಿತವಾಗಿಯೂ ಒಳ್ಳೆಯ ಶುಭ ಫಲಗಳು ನಿನ್ನ ಸೇರುವ ಸಮಯವಿದು ಕಂದ. ಖಂಡಿತವಾಗಿಯೂ ನಿನಗೆ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ ಮಗು. ನೀನು ಬೇಡುತ್ತಿರುವ ನಿನ್ನ ಆರೋಗ್ಯವನ್ನು ಸರಿಪಡಿಸುವೆ, ನಿನಗೆ ಆರೋಗ್ಯವನ್ನು ಕರುಣಿಸುವೆ ಕಂದ. ಹಾಗೆ ನಿನ್ನ ಕೆಲಸದ ವಿಚಾರದಲ್ಲೂ ಅಡೆತಡೆಗಳಾಗಿವೆ ನಿಜ, ಆದರೆ ಆ ಅಡೆತಡೆಗಳನ್ನೆಲ್ಲ ನಾನು ನಿವಾರಿಸುವೆ. ನೀನು ನನ್ನ ನಾಮ ಸ್ಮರಣೆಯನ್ನು ಮಾಡುತ್ತಾ ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡು. ಖಂಡಿತವಾಗಿಯೂ ನಿನಗೆ ಅದರಲ್ಲಿ ಯಶಸ್ಸು ಸಿಗುತ್ತದೆ. ಬೇರೆಯವರು ನಿನ್ನನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಿದ್ದಾರೆ ಎಂದು ದುಃಖಿಸಬೇಡ, ಏಕೆಂದರೆ ನಿನ್ನ ಮನದ ಶುದ್ಧತೆಯ ಆಲೋಚನೆ ಸರಿಯಾಗಿಯೇ ಇವೆ ಕಂದ. ಅವುಗಳಲ್ಲಿ ನನ್ನ ಆಶೀರ್ವಾದವಿದ್ದೇ ಇರುತ್ತದೆ. ಖಂಡಿತವಾಗಿಯೂ ನೀನು ಅವುಗಳನ್ನು ಎದುರಿಸಿ ಗೆಲ್ಲುತ್ತೀಯ. ಆಗ ನಿನ್ನನ್ನು ಹೇಳಿದವರೇ ನಿನ್ನನ್ನು ಹೊಗಳುತ್ತಾರೆ ಕಂದ, ಚಿಂತೆ ಬೇಡ. ನಿನ್ನ ಮನಸ್ಸಿನ ಪ್ರತಿ ಇಚ್ಛೆಗಳನ್ನು ನಾನು ಪೂರ್ಣಗೊಳಿಸುತ್ತೇನೆ. ಏಕೆಂದರೆ ನೀನು ಇಟ್ಟಿರುವುದು ಈ ಗುರುವಿನಲ್ಲಿ ದೃಢ ವಿಶ್ವಾಸವಾಗಿದೆ, ಒಳ್ಳೆಯ ಶುದ್ಧವಾದ ಭಕ್ತಿಯಾಗಿದೆ. ನಿನ್ನ ಪ್ರಾಮಾಣಿಕ ಕೆಲಸದಲ್ಲಿ ನಿರಂತರವಾಗಿ ನನ್ನ ಆಶೀರ್ವಾದವಿದ್ದೇ ಇರುತ್ತದೆ. ಅದಕ್ಕೆ ತಕ್ಕ ಫಲಗಳು ನಿನಗೆ ಸಿಗುತ್ತವೆ ಕಂದ. ನಿನ್ನ ಜೀವನದಲ್ಲಿ ನನ್ನ ಲೀಲೆಗಳನ್ನು ಈಗಾಗಲೇ ನೀನು ಸಾಕ್ಷಿಯ ರೂಪದಲ್ಲಿ ಕಾಣುತ್ತಿರುವೆ. ಖಂಡಿತವಾಗಿಯೂ ಇನ್ನೂ ಹೆಚ್ಚಿನ ಪವಾಡಗಳನ್ನು ನಾನು ನಿನ್ನ ಜೀವನದಲ್ಲಿ ನೀಡುತ್ತೇನೆ, ನೋಡಲು ಅವಕಾಶಗಳನ್ನು ಕೊಡುತ್ತೇನೆ. ಚಿಂತೆ ಬೇಡ. ನಿನ್ನನ್ನು ನೀನು ಸಂಪೂರ್ಣವಾಗಿ ಬದಲಿಸಿಕೊಂಡಿರುವೆ. ಖಂಡಿತವಾಗಿಯೂ ನಿನಗೆ ಒಳ್ಳೆಯ ಫಲಗಳೇ ಸಿಗುತ್ತವೆ. ನೀನು ಬಿತ್ತುತ್ತಿರುವ ಬೀಜಗಳೇ ಅಂತಹವಾಗಿವೆ ಕಂದ. ಹಾಗಾಗಿ ಅದರ ಫಲಗಳು ಕೂಡ ಅಷ್ಟೇ ಫಲವತ್ತಾಗಿ ನಿನಗೆ ಸಿಗುವಂತೆ ಈ ಗುರುವು ಕರುಣಿಸುತ್ತಾರೆ. ನಿಶ್ಚಿಂತೆಯಿಂದ ಇರು. ನಿನಗೆ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಈ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಸಂಪೂರ್ಣವಾಗಿ ನಿನ್ನ ಬೆಂಬಲಕ್ಕಿದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.